ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ನಾಲತ್ವಾಡ ಪಟ್ಟಣದ ಪ್ರಮುಖ ಮಾರುಕಟ್ಟೆಯಲ್ಲಿ ಜಿಲ್ಲಾ ಆಹಾರ ಸುರಕ್ಷತಾ ಗುಣಮಟ್ಟದ ಅಧಿಕಾರಿಗಳ ತಂಡ ದಾಳಿ ನಡೆಸಿ ಆಹಾರ ವಸ್ತುಗಳ ಗುಣಮಟ್ಟ ಪರಿಶೀಲನೆ ನಡೆಸಿದರು. ಬಾಂಬೆ ರವೆ ಹೆಸರಲ್ಲಿ ಪ್ಲಾಸ್ಟಿಕ್ ಮಿಶ್ರಣ ಮಾಡಿ ರವೆ ಮಾರಾಟ ಮಾಡಲಾಗ್ತಾ ಇದೆ ಎಂದು ಹಲವು ದಿನಗಳಿಂದ ಪಟ್ಟಣದಲ್ಲಿ ಸುದ್ದಿ ಹರಡಿತ್ತು. ಈ ಹಿನ್ನೆಲೆಯಲ್ಲಿ ಪಟ್ಟಣಕ್ಕೆ ಆಗಮಿಸಿದ ಜಿಲ್ಲಾ ಅಂಕಿತಾಧಿಕಾರಿ ಡಾಕ್ಟರ್ ಎಸ್ ಕೆ ಬಿರಾದಾರ್ ನೇತೃತ್ವದ ತಂಡ ಬಸ್ ನಿಲ್ದಾಣ ಸೇರಿದಂತೆ ವಿವಿಧ ಅಂಗಡಿಗಳ, ಸ್ಥಳೀಯ ಹಲವು ಕಿರಾಣಿ ಅಂಗಡಿಗಳಲ್ಲಿ ಮಾರಾಟ ಮಾಡಲಾಗುತ್ತಿದ್ದ ಮಕ್ಕಳ ತಿಂಡಿ ತಿನಿಸುಗಳ ಬಾಕ್ಸ್, ರವೆ, ಬೆಲ್ಲ, ಹಪ್ಪಳ, ಶೇಂಗಾ ಪಾಕೆಟ್, ಲೇಬಲ್ ರಹಿತ ಪಾಪಡಿ, ಚಕ್ಕುಲಿ, ಚಿಕ್ಕಿಗಳನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಿದರು. ಯಾವುದೇ ಟ್ರೇಡ್ ಮಾರ್ಕ್ ಇಲ್ಲದೆ ಮಾರಾಟ ಮಾಡಲಾಗುತ್ತಿದೆ, ನಿಮ್ಮ ಮೇಲೆ ಸೂಕ್ತ ಕ್ರಮಕ್ಕೆ ಹಾಗೂ ಗುಣಮಟ್ಟ ಪರಿಶೀಲನೆಗೆ ಇವುಗಳನ್ನು ಕಳುಹಿಸಲಾಗುತ್ತಿದೆ ಎಂದು ಬಿಸಿ ಮುಟ್ಟಿಸಿದರು. ಬಾಂಬೆ ರವೆ ಪರೀಕ್ಷೆ ಮಾಡಿದರು. ಜಿಲ್ಲಾ ಆಹಾರ ಗುಣಮಟ್ಟದ ಸುರಕ್ಷತಾಧಿಕಾರಿ ಡಾಕ್ಟರ್ ಎಸ್ ಕೆ ಬಿರಾದರ್, ಆಹಾರ ಸುರಕ್ಷತಾಧಿಕಾರಿ ಶಂಕರಗೌಡ ಕಂತಲಗಾವಿ, ಬಾಗೇವಾಡಿಯ ಎಂಎಸ್ ಕಾಯ್ಕದ್ ಇದ್ದರು. ಫಾಸ್ಟ್ ಫುಡ್ಗಳಿಗೂ ಬಿಸಿ ಬೀದಿ ಬದಿಯಲ್ಲಿ ತಳ್ಳುಗಾಡಿಗಳಲ್ಲಿ ಮಾರಾಟ ಮಾಡುತ್ತಿದ್ದ ಗೋಬಿ, ಎಗ್ ರೈಸ್, ಪಾನಿಪುರಿ ಹಾಗೂ ಬಜಿ ಅಂಗಡಿಗಳಿಗೆ ತೆರಳಿದ ಅವರು, ಆಹಾರದಲ್ಲಿ ರಾಸಾಯನಿಕ ಸೇರಿ ರುಚಿಕರ ಪೌಡರ್ ಬೆರೆಸಿದಲ್ಲಿ ಶಿಕ್ಷೆ ಹಾಗೂ ದಂಡ ವಿಧಿಸಲಾಗುತ್ತದೆ ಎಂದು ಎಚ್ಚರಿಸಿದರು.
ನೋಡಿ.
ಇದು ಎರಡನೇ ಅಂಗಡಿ ರೀ.
ಹ್ಞೂ, ನಾಲ್ ತೋಟದಾಗ ರೀ.
ಹ್ಞೂ.
ಹ್ಞೂ, ಇಷ್ಟು ದಿನ ಬಂದೇ ಇಲ್ಲ, ಈಗ ಬರಾಕತ್ತೀರಿ ಸರ್ ನೀವು?
ಏ, ನಂದು ರೊಟೀನ್ ವಾರ ಬಂದಿರ್ತಾರೆ.
ಹೌದ್ರಾ?
ಇವತ್ತು ಸಾಹೇಬ್ರು ಬಂದಾರತ್ ಗಾಡಿ ಬಂದಿದ್ದಕ್ಕೆ ನೀವು ಎಷ್ಟು ಮಂದಿ ಜೋಡಿದ್ರು.
ಹ್ಞೂ.
ನಂದು ಹತ್ರ ರೊಟೀನ್ ತರತ್ತೆ.
ಹಾಂ ಹಾಂ. ನೀವು ದಿವಸ ಬ ಸೆಗ್ಮೆಂಟ್ ಮಾಡಿ.
ದಿನ ಅಲ್ಲ, ಇದು ತಾಲೂಕು ಐತಿ.
ಹೇಳಂಗಿಲ್ಲ ಬಿಡ್ರಿ ನಮಗೆ ಬಂದದ್ದು. ಹಾಂ ಹಾಂ. ಐವನ್ ಫೈವ್
ಏ ಸಾಹೇಬ್ರ, ನೋಡ್ರಿ ಹೆಂಗ್ ಸ್ಮೆಲ್ ಅದ.
ಗೊತ್ತಾಗಲ್ಲ, ಸ್ಮೆಲ್ ಮಾಡಿ ಹಿಡ್ಯಾಕ ಬರೋದಿಲ್ಲ. ಸ್ಮೆಲ್ ಹೆಂಗೆ ಹಿಡ್ಯಾಕ ಬರ್ತದೆ? ಹಂಗೆ ಹೆಂಗೆ?
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.